ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Cinigandha YouTube channel. ನಾನು ನಿಮ್ಮ ರಾಹುಲ್ ಮಾತಾಡ್ತಾ ಇದ್ದೀನಿ. ಇವತ್ತಿಂದ ಬ್ಯಾಕ್ ಟು ಬ್ಯಾಕ್ interviewsಗಳು ಕಟ್ ಕೊಟ್ಕೊಂಡು ಹೋಗ್ತೀನಿ ನನ್ನ ಸಿನ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಮತ್ತು ಫಸ್ಟ್ ಟೈಮ್ apple cut ಸಿನಿಮಾದ interview ಕೊಡ್ತಾ ಇದ್ದೀನಿ. ಬನ್ನಿ, ನನ್ನ ಜೊತೆಗೆ ಇವತ್ತು ಸೂರ್ಯ ಹಾಗೂ ಅಮೃತ ಅವರಿದ್ದಾರೆ. ಬನ್ನಿ ಮಾತಾಡ್ಸ್ಕೊಳ್ಳೋಣ. ನಮಸ್ಕಾರ ಅಮೃತ ಅವರೇ, ನಮಸ್ಕಾರ ಸೂರ್ಯ.
ನಮಸ್ತೆ, ಒಳ್ಳೇದಾಗಲಿ.
ನನ್ನ ಚಾನಲ್ಗೆ ನಮಸ್ತೆ.
ಸಿನಿಗಂಧ.
ಒಳ್ಳೇದಾಗ್ಲಿ, ಆಲ್ the best.
Cinigandha ಅಂತ.
ಹಾಯ್ ಎಲ್ರಿಗೂ ನಮಸ್ಕಾರ. ಸಿನಿಗಂಧ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ.
So sir, apple cut cinema trailer ನೋಡ್ತಿದ್ದಂಗೆ ತುಂಬಾನೇ ಕನ್ಫ್ಯೂಸ್ ಆಗೋದೇನಂದ್ರೆ ಸ್ಕೆಲಿಟನ್ಗಳು, ಹೆಣಗಳು. ನಿಮ್ಮ ಪಾತ್ರದ ಬಗ್ಗೆ ನನಗೆ ಹೇಳಿ.
ನಾನು ಈ ಸಿನಿಮಾದಲ್ಲಿ ಮಾನವಶಾಸ್ತ್ರ ಪ್ರೊಫೆಸರ್ ಅವರು ಕಾಣಿಸ್ಕೊಳ್ತಾ ಇದ್ದೀನಿ, ಆಂಥ್ರಾಪಾಲಜಿ ಪ್ರೊಫೆಸರ್ ಅವರು.
ಓಕೆ ಓಕೆ
ಇದ್ರ ಬಗ್ಗೆ ಗಂಧಗಳಿಗೂ ಗೊತ್ತಿಲ್ಲ, ಏನು ಒಂದಿಷ್ಟು ಗೊತ್ತಿಲ್ಲ ನನಗೆ.
ಓಕೆ
ಸಿನಿಮಾ ಕತೆ ಕೇಳೋಕ್ಕಿಂತ ಮುಂಚೆ ಹೇಳ್ತಿದ್ದೆ ನನಗೆ.
ಹ್ಞೂ
ಈ ಪಾತ್ರ ವಿಶೇಷವಾಗಿದೆ, ವಿಭಿನ್ನವಾಗಿದೆ. ಯಾಕೆಂತ ಹೇಳಿದ್ರೆ ಒಬ್ಬ ಸ್ಟಾರ್ ಹೀರೋ ಅಪ್ಕಮಿಂಗ್ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಬ್ಬ ಲವರ್ ಬಾಯ್ ಆಗಿ ಇಲ್ಲ ಒಂದು ಮಾಸ್ ಹೀರೋ ಆಗಿ ಒಂದು ಲವ್ ಸ್ಟೋರಿ ಇಲ್ಲ ಒಂದು ಮಾಸ್ ಸಿನಿಮಾ ಮಾಡೋಣ ಅಂತ ಪ್ಲಾನಿಂಗ್ ಇರುತ್ತೆ. ನಾನು ಅದೇ ರೀತಿ ಪ್ಲಾನಿಂಗ್ ಮಾಡ್ಕೊಂಡೆ ಬಂದಿದ್ದೀನಿ. ಬಟ್ ಈ ಕತೆ ಕೇಳಿದಾಗ ಈ ಪಾತ್ರ ನನ್ನ ಕೈಲಿ ಮಾಡ್ಸಕ್ ಮಾಡೋಕ್ಕಾಗುತ್ತಾ ಅಂತ ನನಗೆ ಒಂದು ಕ್ವಶನ್ ಮಾರ್ಕ್ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ಮಾನವಶಾಸ್ತ್ರ ಪ್ರೊಫೆಸರ್ ಯಾವ ರೀತಿ ಇರ್ತಾರೆ, ಅವರ ಆಗು ಹೋಗುಗಳೇನು, ಯಾವ ರೀತಿ ಬಿಹೇವ್ ಮಾಡ್ತಾರೆ ಸ್ಟೂಡೆಂಟ್ಸ್ ಜೊತೆ ಆಗಿರ್ಬೋದು, ಆಮೇಲೆ ಪೇಷಂಟ್ಸ್ ಜೊತೆ, ಆಮೇಲೆ ಆ ಸ್ಕಲ್ನ ಯಾವ ರೀತಿ ಹಿಡ್ಕೊಂತ ಸ್ಟೈಲು, ಡೆಡ್ ಬಾಡಿನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ, ಅದೆಲ್ಲ ತಿಳ್ಕೊಂಡೆ.
ಓಕೆ, ಗೊತ್ತಾಯ್ತು. ಹ್ಞೂ ಹ್ಞೂ
ಅವ್ರ ಜೊತೆ ಒಂದು ಎರಡು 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 ದಿನ ಮೂರು ದಿನ ಇದ್ದೆ. ಕಂಪ್ಲೀಟಾಗಿ ಸತತವಾಗಿ ಒಂದೂವರೆ ತಿಂಗಳು ಟ್ರಾವೆಲ್ ಮಾಡಿದೆ ಅವ್ರ ಜೊತೆ.
ಓಕೆ
ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ, ಪ್ರಾಕ್ಟಿಕಲ್ ಆಗಿ ಥಿಯರಿ ಎಲ್ಲ ಕಂಪ್ಲೀಟಾಗಿ ತಿಳ್ಕೊಂಡೆ.
ಹ್ಞೂ
ನಾನಾಗಲಿ ಡೈರೆಕ್ಟರ್ ಆಗಲಿ ಕೋರಮಂಗಲ ಹೋಗ್ತಿದ್ರಿಂದ ಇದೇ ಕೆಲಸಕ್ಕೆ ಹೋಗ್ತಿದ್ದೆ.
ಹ್ಞೂ ಓ
ಒಂದೂವರೆ ತಿಂಗಳು ಸತತವಾಗಿ ತಿಳ್ಕೊಂಡು ಅವ್ರು ಯು ಕೆಲ್ ಇದ್ರು, ಯು ಎಸ್ ಎಲ್ಲ ಯು ಕೆಲ್ ಇದ್ರು.
ಓಕೆ
ಆ ಬಂದು ಡಾಕ್ಟರ್ಸ್ ಬಂದಾಗ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಗೆ ಟೈಮ್ ಕೊಡಿ, ಯಾವ ರೀತಿ ಬಿಹೇವ್ ಮಾಡ್ತೀನಿ ನೋಡಬೇಕು ಅಂತ ಎಲ್ಲ. ಇವಾಗ ಫೋಟೋಶೂಟ್ಗೆ ಸ್ಟಿಲ್ಗೆ ಯಾವ ರೀತಿ ಅವ್ರ ಜೊತೆನೇ ಮಾಡ್ತಾರೆ ಆ ರೀತಿ ಎಲ್ಲ ತಿಳ್ಕೊಂಡೆ.
ಗೊತ್ತಾಯ್ತು.
ಯಾಕೆಂತ ಹೇಳಿದ್ರೆ ಇದು ಗಂಧಗಳಿಗೆ ಗೊತ್ತಿಲ್ಲ.
ಹ್ಞೂ
ಆಮೇಲೆ ಈ ತ ಇಂಡ ನಮ್ಮ ಕನ್ನಡ ಇಂಡಸ್ಟ್ರಿ ಈ ತರ ಕಂಟೆಂಟ್ ಸಿನಿಮಾಗಳು ಕಮ್ಮಿ ಕಮ್ಮಿ ಅಂತ ಆಡಿಯನ್ಸ್ ಹೇಳ್ತಾರೆ.
ಕರೆಕ್ಟ್.
ಹಾಗಾಗಿ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಕಂಪ್ಲೀಟ್ ಆಗಿ ತಿಳ್ಕೊಂಡು ಆ ಬೋನ್ ಇಂಡಿಯಾ ಸ್ಟೈಲು, ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಆಮೇಲೆ ನೀವು ನೋಡ್ಬೋದು ಶೇಡ್ಸ್ ಹಾಕಿರೋ ಸ್ಟೈಲು, ಆಮೇಲೆ ಪೋನಿ.
ಹೌದು ಹೌದು
ಇದ್ರ ಜೊತೆಗೆ ಇನ್ನೊಂದೇನಂದ್ರೆ ಎರಡು ಪೋನಿ ಹಾಕಿದೀನಿ. ಲಕ್ಚರ್ಸ್ ಯಾರು ಎರಡು ಪೋನಿ ಹಾಕಲ್ಲ, ಉಪ್ಪಿ ಸರ್ ಹಾಕ್ತಾ ಇಲ್ಲ, ಸೂಪರ್ ಎಲ್ಲ ಹಾಕಿದ್ದಾರೆ.
ಓಕೆ ಹೌದು ಗೊತ್ತಾಯ್ತು.
ಅದೇ ರೀತಿಲಿ ಸ್ಟೈಲ್ ಆಗಿ ಒಬ್ಬ ಸ್ಟೈಲಿಶ್ ಪ್ರೊಫೆಸರ್ ಯಾವ ರೀತಿ ಕಾಣ್ತಾನೆ ನನ್ನ ಆ ಥರ ತೋರಿಸಿದ್ದಾರೆ. ನೇಲ್ ಕಟ್ ಆಗಿರ್ಬೋದು ಎಲ್ಲ ಕಂಪ್ಲೀಟ್ ಆಗಿ ಅದೇ ರೀತಿ ಇದೇ ಇದೇ ತರ ಮಾಡೋಣ ಅಂತೆಲ್ಲ ಪ್ಲಾನ್ ಮಾಡಿಕೊಂಡು ಮಾಡಿದಂತಹ apple cut ಸಿನಿಮಾ ಅಂತ ಹೇಳಕ್ ಇಷ್ಟ.
ಈ ಸಿನಿಮಾ ನಿಮ್ಗೆ ಹೇಗೆ ಬಂತು?
ನನಗೆ ಡಿ ಒ ಪಿ ಸರಿಂದ ಬಂದಿದ್ದು. So D O P sir ಮತ್ತು ನಮ್ಮ ಫ್ರೆಂಡ್ಸ್ ಅವರ ಇದರಿಂದ ಬ್ಯಾಕ್ಗ್ರೌಂಡಿಂದ ಬಂದಿದ್ದು. ಸೊ ಮ್ಯಾಮ್ಗೆ ಅವರು ಫೋಟೋ ಕಳಿಸಿ, ಮ್ಯಾಮ್ ಓಕೆ ಇವ್ರು ಸೂಟ್ ಆಗ್ತಾರೆ ಅಂತ ಹೇಳಿ ಆಫೀಸ್ಗೆ ಕರೆಸಿ, ಫಸ್ಟ್ ಅವರು ಕತೆ ಹೇಳೋಕ್ಕಿಂತ ಮುಂಚೆ ಫಸ್ಟ್ ಕ್ಯಾರೆಕ್ಟರೈಸೇಷನ್ ಹೇಳಿದ್ರು. ನಿಮ್ಮದು ಲೈಕ್ ಆ ಪಾತ್ರಕ್ಕೆ ನಿಮ್ಮ ಹೇರ್ ಆಗಿರ್ಬೋದು, ಡ್ರೆಸ್ಸು, ಕಾಸ್ಟ್ಯೂಮ್ಸು, ಸ್ಲಿಪ್ಪರ್ಸು, ಪ್ರತಿಯೊಂದು ಲೈಕ್ ನಾವೇನು background full characterisation formation first ಹೇಳಿದ್ರು. ಈ ಥರ ನಾನು ಫಾರ್ಮ್ ಮಾಡ್ಕೊಂಡಿದ್ದೀನಿ, ನಂಗೆ ಇದೇ ಥರ ಬೇಕು. ನಂದು ಆ್ಯಕ್ಚುಲಿ ಸ್ಟ್ರೇಟ್ ಹೇರ್ಸು, ಬಟ್ ಅವರು ಫುಲ್ ಕರ್ಲಿ ಮಾಡಿಸಿದ್ದಾರೆ ಮೂವಿಲಿ.
ಸೊ ಅದೇ ನಂಗೆ ಆ ಥರ ಪೂರ್ತಿಯಾಗಿ ನನಗೆ ಕಂಪ್ಲೀಟ್ ಫಸ್ಟ್ ಕ್ಯಾರೆಕ್ಟರೈಸೇಷನ್ ಹೇಳಿದ್ರು, ತುಂಬ ಇಷ್ಟ ಆಯಿತು. ಅದೇ ಇಷ್ಟು ಚೆನ್ನಾಗಿದೆ. ಸೊ ನಾನು ಈ ಪಾತ್ರದಲ್ಲಿದ್ದಾಗ ನಾನು ಇನ್ನೆಷ್ಟು ನಾನು ನನ್ನನ್ನು ನಾನು ಕೊಡ್ಬೋದು ಅಂದ್ಬಿಟ್ಟು ನನಗೆ ಮೈಂಡಲ್ಲಿ ಬಂತು. ಸೊ ಒಪ್ಕೊಂಡೆ. ಆಮೇಲೆ ಕತೆ ಕೇಳಿದೆ.
ನಿಮ್ಮ ಪಾತ್ರದ ಬಗ್ಗೆ.
ನನ್ನ ಪಾತ್ರ ಬಂದು ನಾನು ಇದರಲ್ಲಿ ಜಾನ್ವಿಯಾಗಿ ಮಾಡ ಮಾಡಿದ್ದೀನಿ ಕ್ಯಾರೆಕ್ಟ್ರು. ಸೊ ಒಂದು ಕಂಪ್ಲೀಟ್ ಲೈಕ್ ಬೋಲ್ಡ್ ಫಾರ್ಮ್ಯಾಟು ಇದೆ, ಮಿಕ್ಸ್ಚರ್ ಆಫ್ ಇಮೋಷನ್ಸ್ ಇದೆ ಆ್ಯಂಡ್ ಕೇರ್ಲೆಸ್ನೆಸ್ಸು ನಂದು ಅಪ್ಪಣ್ಣ ಸರ್ ಜೊತೆ ಬರುತ್ತೆ. ಸೊ ಅವರು ಫುಲ್ ಕೇರಿಂಗ್ ನೇಚರು, ನಂದು ಕೇರ್ಲೆಸ್ಸು. ಸೊ ನಮ್ಮಿಬ್ರು ಕಾಂಬಿನೇಷನ್ ತುಂಬ ಹೈಪ್ ಕೊಡುತ್ತೆ, ಚೆನ್ನಾಗಿ ಬರುತ್ತೆ ಅನ್ಕೊಂಡಿದ್ದೀನಿ. ಆಮೇಲೆ ನಮ್ಮ ನಾಲ್ಕು ಜನದ್ದು ಒಂದೊ ಒಬ್ಬೊಬ್ರದ್ದು ಒಂದೊಂದು ಕ್ಯಾರೆಕ್ಟರೈಸೇಷನು, ಇವ್ರದೇ ಒಂಥರ ಬೇರೆ ಡಿಫ್ರೆಂಟು, ನಮ್ಮ ಇನ್ನೊಬ್ರು ಲೀಡ್ದು ಬೇರೆ. ಸೊ ನಮ್ಮದೇ ಒಂದೊಂದು ಥರ ಇದು ಬರುತ್ತೆ. ನಾನು ತುಂಬ ಪಾಶ್ ಬೋಲ್ಡ್ ಆಗಿರ್ತೀನಿ. ಸೊ ಈ ಕ್ಯಾರೆಕ್ಟ್ರು ತುಂಬಾ ನಾವೊಂದು ಕ್ಯಾರೆಕ್ಟರ್ ಏನು ಮಾಡ್ತೀವೋ ಅದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಎಲ್ಲ ನಾನು ಮಾಡಿಕೊಂಡೆ. ನಾನು ಒಂದಿಷ್ಟು movies ನೋಡಿದೆ. ಆಮೇಲೆ ಅದ್ರ ತಕ್ಕಂತೆ ನಾವು ಲೈಕ್ ಏನೇ ಪರ್ಫಾರ್ಮೆನ್ಸ್ ಕೊಟ್ಟರು ನಾವು ಅದಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಕ್ಯಾರೆಕ್ಟರೈಸೇಷನ್ ಮಾಡಿಕೊಂಡು ಆಮೇಲೆ ನಾನು ಓಕೆ ಅಂತ ಬಂದಿದ್ದೀನಿ. ಸೊ ಒಂಥರ ಖುಷಿ ಇದೆ.
ಮೇಡಮ್ ಈಗ ಹೇಳ್ತಿದ್ರು ಪ್ರೊಫೆಸರ್ ಪಾತ್ರ, ಆದ್ರೆ ಡೇಟಿಂಗ್ ಬಗ್ಗೆ ನಾವು ಸಿನಿಮಾದಲ್ಲಿ ಹೇಳಿದೀವಿ ಅಂತ. ನಿಮಗೆ ಡೇಟಿಂಗ್ ಎಕ್ಸ್ಪೀರಿಯನ್ಸ್ ಇಬ್ಬರು ಹೇಗಿದೆ ಅಂತ?
ಡೇಟಿಂಗ್ ಅಂತ ಹೇಳಿದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಸುಮ್ ತುಂಬಾ ಜನ ಹೆಣ್ಮಕ್ಳು ನೋಡ್ತೀವಿ, ಎಲ್ಲರನ್ನೂ ಡೇಟ್ ಮಾಡೋಕ್ಕಾಗಲ್ಲ. ಕಣ್ಣು ಖುಷಿ ಕೊಡ್ಬೇಕು ಹೆಣ್ಮಕ್ಳು ಅಂತ ಹೇಳಿದ್ರೆ, ಬಾಯಿ ಬಡ್ಕಿ ಆಗಿರ್ಬಾರ್ದು ಹೆಣ್ಮಕ್ಳು. ಇವಾಗ ನಮ್ಮ ಮೇಡಮ್ ನೋಡಿ, ಬಾಯಿ ಬಡ್ಕಿ, ಕೀರ್ಚಾಡೋದು, ಅರ್ಚಾಡೋದು, ಸ್ಕೆಲಿಟನ್ನು, ಅದು ಇದು ಆಳುಮುಳು ಬೋನು ಬರೀ ಇದೆ.
ಓಕೆ.
ಬಟ್ ಹೆಣ್ಮಕ್ಳು ನೋಡಿದ ತಕ್ಷಣ ಖುಷಿ ಕೊಡಬೇಕು. ಆ ಮಾತಾಡ್ತಾರಲ್ಲ ಸೈಲೆನ್ಸು, ಅದರಲ್ಲೇ ಖುಷಿ ಕೊಡ್ಬೇಕು ನಮಗೆ.
ಹ್ಮ್
ಇಲ್ಲ ಗುರು, ಇವ್ರ ಜೊತೆ ಜೀವನ ಮಾಡಬೇಕು, ಜೀವನ ಕಳಿಬೇಕು, ಮದುವೆ ಆಗ್ಬೇಕು ಅಂತ ಅನ್ಸ್ಬೇಕು.
ಓಕೆ.
ಬಟ್ ಬಾಯಿ ಬಡ್ಕಿ ಹೆಣ್ಮಕ್ಳು ಇರ್ತಾರಲ್ಲ, ಅವ್ರ ಸವಾಸನೆ ಬೇಡ.
ಈ ಸಿನಿಮಾ ಎಕ್ಸ್ಪೀರಿಯನ್ಸ್ ಅಲ್ಲಿ ಆ ಥರದ್ದಾಗಿದೆಯಾ?
ಅಲ್ಲ, ನಮ್ಮ ಸಿನಿಮಾದಲ್ಲಿ ಲೇಡಿ ಪ್ರೊಡ್ಯೂಸರು, ಅವರ ಪಾಪು ಹೆಸರು ಪ್ರೊಡ್ಯೂಸರ್ ಪಾಪು ಹೆಸರು ಸಾನ್ವಿ ಪಾಪು, ಅದು ಚೇಷ್ಟೆ.
ಓಕೆ. ಸಾನ್ವಿ.
ಡೈರೆಕ್ಟರ್ ಮೇಡಮ್ ಅವ್ರು ಇನ್ನೂ ಸಿಕ್ಕಾಪಟ್ಟೆ ಹೈ ಲೆವೆಲ್ಲು.
ಹಾಂ.
ಅಮೃತ, ಅಶ್ವಿನಿ, ಜಾನ್ವಿನ ಪಾತ್ರ ಒಟ್ಟು ಐದು, ಇವ್ರ ಜೊತೆ ಬಿಟ್ಟು ಇನ್ನೊಂದು ಐದು ಕ್ಯಾರೆಕ್ಟರ್ ಲೇಡೀಸು.
ಹ್ಮ್ ಹ್ಮ್ ಹ್ಮ್
ಗಂಡ್ಮಕ್ಳೇ ಕಮ್ಮಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಅನ್ನೋದು ಪ್ರೂವ್ ಮಾಡ್ಬಿಟ್ರು ಈ ಸಿನಿಮಾದಲ್ಲಿ, apple cut ಸಿನಿಮಾದಲ್ಲಿ. ಯಾಕೆಂತ ಹೇಳಿದ್ರೆ ಯೋಗರಾಜ್ ಸಾಂಗ್ ಹೇಳ್ತಾರಲ್ಲ, ಗಂಡ್ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಜಾಕಿ ಸಿನಿಮಾದಲ್ಲಿ, ಅದೇ ರೀತಿ ಹೆಣ್ಮಕ್ಳೇ ಯಾವತ್ತಿದ್ರು ಸ್ಟ್ರಾಂಗು, ಕಿರ್ಚಾಡೋದು, ಅರ್ಚಾಡೋದು.
ನಾವು ಡೇಟಿಂಗ್ ಎಲ್ಲ ಹೋಗಿಲ್ಲ, ಎಲ್ಲ ಓಲ್ಡ್ ಸ್ಕೂಲ್, ನಾವು ನೈಂಟೀಸ್ ಕಿಡ್ಸು. ಸೊ ನಾವು ಆ ಇದ್ರಲ್ಲೇ ಆ ಜಾನರಲ್ಲೇ ಇದೀವಿ ಇನ್ನ.
ಡೇಟ್ ಮಾಡ್ತೀವಿ, ಬಟ್ ಡೇಟ್ನ ಕ್ಯಾಮ್ರಾ ಮಾಡ್ತೀವಿ. ಕ್ಯಾಮ್ರಾ ಅಂತ ನಾವು ಡೇಟ್ ಮಾಡೋದು ನಮ್ಗೆ ಅದೇ ತಾನೇ ನಮ್ಗೆ.
Camera lovers, makeup lovers, camera lovers.
ಸಿಕ್ಕಾಕೊ ಸಿಕ್ಕಾಕೊಬಾರ್ದು.
So ಅದೇ ನಮಗೆ ಒಂಥರ ಡೇಟಿಂಗ್ ಅಲ್ಲಿ ಅದೇ ನಮಗೆ ಜೊತೆ.
ಡೇಟಿಂಗ್ ಅಲ್ಲಿ ನೈಂಟೀಸ್ಗೂ ಈಗಿರೋ ವ್ಯತ್ಯಾಸ ಹೇಳ್ಬೋದಾ ನೀವು?
ಅದೇ ಆಗ ನಿಮಗೆ ನಾನು ತುಂಬ ಜನ ಒಂದು ಇಬ್ರು ಮೂರು ಜನ ಲವ್ ಮಾಡಿದ್ದೀನಿ, ಬಟ್ ಅವ್ರು ಹೇಳಿಲ್ಲ, ಹೇಳ್ಕೊಳಕ್ಕೆ ಆಗ್ಲಿಲ್ಲ. ಯಾಕೆಂತ ಹೇಳಿದ್ರೆ ಹೇಳ್ಕೊಳಕ್ಕೆ ಆಗ್ದಿರೋಂಥದ್ದು ಭಯ ಲವ್ ಅಲ್ಲಿ. ಈಗ ಹಂಗಲ್ಲ, ಗಾಡಿ ನಿಲ್ಸ್ತಾ ಸ್ಟ್ಯಾಂಡ್ ಆಗ್ತಾ I love you ಹೇಳದ ಅಷ್ಟೇ, ಪಿಕಪ್ ಡ್ರಾಪು ಸೆಟಪ್ ಎಸ್ಕೇಪ್ ಅಂತಾರಲ್ಲ ಹಂಗೆ ಈ ಕಾಲದ ಈ ಕಾಲದವ್ರು
ಹ್ಮ್.
ಈ ಕಾಲದವ್ರು ಹೆಂಗೆ ಅಂದ್ರೆ
ಹಂಗೆ ಹಂಗೆ ಶಿಫ್ಟ್ ಆಗ್ಬಿಡ್ತಾರೆ ಬೇಗ ಪಟ್ ಅಂತ.
ಗೊತ್ತಾಯ್ತು.
ನೈ ಫೈವ್ ಇಯರ್ಸ್ six ಇಯರ್ಸ್ ಇಂದ ಲೈಕ್ ಸಿಕ್ಸ್ಟೀಸ್ ತನಕ ಇದೆ ಈಗ ಡೇಟಿಂಗು.
ಹ್ಮ್ ಹ್ಮ್
ಸಿಕ್ಸ್ಟೀಸ್ ಏಜ್ ಇರೋರು ಅಫೇರ್ ಇಟ್ಕೊಂಡಿರ್ತಾರೆ. ನಾವು ಇವಾಗ ನೋಡ್ತಿದ್ರೆ, ರೀಲ್ಸ್ ಅಲ್ಲಿ ನೋಡ್ತಿದ್ರೆ, ಇದೇನಪ್ಪ ಹಿಂಗೆ ಇದು ಪೇರ ಅಂತ ನಾವೇ ನೋಡ್ತಾ ಇರ್ತೀವಿ.
ನಾವು ಏಯ್ಟ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಆಗಿದ್ದಾಗ ಟ್ಯೂಷನ್ಗೆ ಹೋಗಿ ಸ್ಕೂಲ್ಗೆ ಹೋಗಿ ಬರ್ತಿದ್ವಿ, ನಮ್ಮ ಪೇರೆಂಟ್ಸ್ ಪಿಕ್ ಮಾಡೋರು.
ಹಾ, ಹೆದ್ರುಕೊಳ್ಳೋರು.
ಈಗ ಹಂಗಲ್ಲ, ಅವರು ಅವರೇ ಹೋಗ್ತೀನಿ ಅಂತ ಹೇಳ್ತಾರೆ, ಅವರೇ ಲ್ಯಾಪ್ಟಾಪ್ ಯೂಸ್ ಮಾಡ್ತಾರೆ,
ಹ್ಮ್ ಹ್ಮ್
ಹೌದು,
ಐಫೋನ್ ಯೂಸ್ ಮಾಡ್ತಾರೆ ಏಯ್ಟ್ ಸ್ಟ್ಯಾಂಡರ್ಡ್ ಮಕ್ಳ ಹತ್ರ. ಆಮೇಲೆ ಅಣ್ಣ ನನಗೆ ಹೇಳ್ತಾರೆ, ಅಣ್ಣ ನನ್ನ ಗರ್ಲ್ ಫ್ರೆಂಡ್ ಅಣ್ಣ ಪರಿಚಯ ಮಾಡ್ಕೊಡಿ ಅಣ್ಣ ಅಂತ ನನಗೆ ಹೇಳ್ತಾನೆ ನಮ್ಮ ಹುಡುಗ, ಗೊತ್ತಿರೋ ಚಿಕ್ಕ ಹುಡುಗರು, ನನ್ನ ಗರ್ಲ್ ಫ್ರೆಂಡ್ ಅಣ್ಣ ಅಂತ.
ನೀವ್ ನೋಡ್ತೀರಾ ಚಿಕ್ಕ ಮಕ್ಳ ಹತ್ರನೂ ಇರುತ್ತೆ. ಚಿಕ್
ಅಲ್ಲ ಕಣೋ, ಏಯ್ಟ್ ಸ್ಟ್ಯಾಂಡರ್ಡ್ ಗರ್ಲ್ ಫ್ರೆಂಡ್ ಅಂತಿಲ್ಲ, ಏನೋ ಕತೆ ನಿಂದು ಅಂತ ಹೇಳಿದ್ರೆ, ಇಲ್ಲ ಅಣ್ಣ ಎಲ್ಲ ಇರ್ಬೇಕಣ್ಣ ಅಂತ ಹೇಳ್ತಾನೆ. ನಮ್ಗೆ ಹೇಳ್ತಾನೆ, ನಮ್ಗೆ ಇನ್ಸ್ಪೈ ಅಂದ್ರೆ ಹೇಳ್ತಾನೆ, ಬುದ್ಧಿ ಹೇಳ್ತಾನೆ. ಆದ್ರೆ ಈ ಜನರೇಷನ್ ಹೋಗ್ತಾ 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 ಹಂಗಾಗಿದೆ.
ತುಂಬಾ ಆಗಿದೆ ಚೇಂಜಸ್.
ಈ ಸಿನಿಮಾದಲ್ಲಿ apple cut ಅಂದ ತಕ್ಷಣ ಈ ಹೆಣ ಆಗ್ಲಿ, ಮಧ್ಯರಾತ್ರಿ ಮೂರ್ ಗಂಟೆ ಶೂಟಿಂಗ್ ಎಲ್ಲ ಇತ್ತು ಅಂತ ಹೇಳ್ತಿದ್ರು ಮೇಡಮ್. ಆ ಹೆಣ ತೆಗೆಯೋದೆಲ್ಲ ನೋಡಿ ನಿಮ್ಗೆ ಏನು ಆಗ್ತಿಲ್ವಾ? ಕೆಲವರು ಭಯ ಆಗುತ್ತೆ, ಕೆಲವರು ವಾಮಿಟ ಮಾಡ್ಕೊಂಡ್ಬಿಡ್ತಾರೆ.
ಹೌದೌದು,
ನಿಮ್ಗೆ ಆ ಥರ ಸಿಚುವೇಶನ್ ಎಲ್ಲ ಆಗಿತ್ತಾ?
ಲೊಕೇಶನ್ ನೋಡಕ್ ಹೋಗ್ಬೇಕಾದ್ರೂ ಮೇಡಮು ಹೌದೌದು ಅಲ್ಲ ಕೇಳ್ತೀನಿ ಕೇಳಿ, ಅದು ಕತೆ ಇದೆ.
ಆಮೇಲೆ ಇನ್ನೊಂದು, ನೀವು ಮಂತ್ರ ಹೇಳ್ತಿದ್ರಂತೆ. ಓಕೆ
ಲೊಕೇಶನ್ ನೋಡಕ್ ಹೋಗ್ಬೇಕಾದ್ರೆ ಬೆಳಗ್ಗೆ ಹೋಗ್ತೀವಿ, ಇಲ್ಲ ಸಾಮ ಸಾಮಾನ್ಯವಾಗಿ ಸಂಜೆ ಹೋಗ್ತೀವಿ ಡೈರೆಕ್ಟರ್ಸ್ ಮತ್ತೆ ಆರ್ಟಿಸ್ಟ್ಗಳೆಲ್ಲ.
ಓಕೆ ಹ್ಮ್
ಇವರು ಮಿಡ್ ನೈಟೇ ಕರ್ಕೊಂಡು ಹೋಗ್ತಿದ್ರು, ಎಂಟೂವರೆ ಮೆಸೇಜ್ ಹಾಕೋರು ಗೆಟ್ ರೆಡಿ ಅಂತ.
ಹ್ಮ್
ನಾನು ಆಯ್ತಂತ ಊಟ ಎಲ್ಲ ಮಾಡ್ಕೊಂಡು ಲೊಕೇಶನ್ ನೋಡಕ್ ಹೋದಾಗ ಸ್ಮಶಾನಕ್ಕೆ ಒಂದು ಹತ್ತು ಹತ್ತುವರೆ ಹೋಗ್ತೀವಿ, ಹನ್ನೆರಡು ಗಂಟೆಗೆ ಹೋಗ್ತಿದ್ವಿ. ಅವ್ನು ಮಲಗಿರೋನ್ನ ಸ್ಮಶಾನದವನ್ನ ಎಬ್ರಿಸ್ಬಿಟ್ಟು ನನಗೆ ಈ ಥರ ಡೆಡ್ ಬಾಡಿ ಬೇಕು. ಅವನು ಇನ್ನು ಇವ್ರಿಗಿಂತ ಹೈಪರ್ ಆಕ್ಟಿವ್, ನಿಮ್ಗೆ ಇವತ್ತಿನ ಡೆಡ್ ಬಾಡಿ ಬೇಕಾ, ಇಲ್ಲ ಎರಡು ದಿನ ಹಿಂದಿನ ಬೇಕಾ, ಇಲ್ಲ ಒಂದು ವಾರದ ಬೇಕಾ ಅಂತ. ಅಂದ್ರೆ ಕಿತ್ಕೊಡ್ತೀನಿ ಅಂತ ಹೇಳ್ತಾನೆ. ಯಾಕೆಂದ್ರೆ ಸ್ಟೂಡೆಂಟ್ಸ್ಗೆ ಕೊಡ್ತಾರಂತದ್ದು, ಅನಾಥ ಡೆಡ್ ಬಾಡಿ ಅಂತ ಹೇಳಿದ್ರೆ ಸ್ಟೂಡೆಂಟ್ಸ್ ಕೊಟ್ಬಿಡ್ತಾರಂತೆ, ಪ್ರಾಕ್ಟೀಸ್ಗೆ ಯೂಸ್ ಆಗುತ್ತೆ ಅಂತ ಕೊಡ್ತಾರಂತೆ. ಇವ್ರು ಅದೇ ರೀತಿ. ಆಮೇಲೆ ಒಂದೊಂದು ಪಾರ್ಟುನು ಲೆಫ್ಟ್ ಹ್ಯಾಂಡು ಒಂದು ಪ್ರೈಸು, ರೈಟ್ ಹ್ಯಾಂಡ್ ಒಂದು ಪ್ರೈಸು, ಫುಲ್ ಬಾಡಿ ಬೇಕಾ ಒಂದು ಪ್ರೈಸ್ ಪ್ಯಾಕೇಜು, ಇಲ್ಲ ಕಣ್ಣು ಮಾತ್ರ ಬೇಕಾ ನಿಮಗೆ ಶೂಟಿಂಗ್ ಕೊಡ್ತಾರೆ ಅದನ್ನು ಎಲ್ಲಾನು ನನ್ನ ಪ್ರೈಸು.
ಹ್ಮ್
ಸತ್ ಮೇಲೂ ಮನುಷ್ಯ ಯೂಸ್ ಆಗ್ತಾ ಇದ್ದಾನೆ. ಇಲ್ಲಿ ಯೂಸ್ ಎಷ್ಟೋ ಜನ ಹೇಳ್ತಾರೆ ಕೆಲ್ಸಕ್ಕೆ ಬರ್ದವನು ಅಂತ, ಬಟ್ ಸತ್ ಮೇಲೂ ಅವ್ನು ಕೆಲ್ಸಕ್ಕೆ ಬರ್ತಾವನೆ, ಯಾವುದೋ ಒಂದು ಒಳ್ಳೆ ಕಾರ್ಯಕ್ಕೆ ಯೂಸ್ ಆಗ್ತಾ ಇದ್ದಾನೆ, ಅದನ್ನ ಯೂಸ್ ಮಾಡ್ಕೊಂತಾರೆ ಜನ. ಅದೊಂದು. ಆಮೇಲೆ ಡೆಡ್ ಬಾಡಿ ಅಂತ ಹೇಳೋದಕ್ಕೆ ರಿಯಲ್ ಡೆಡ್ ಬಾಡಿ ಇಟ್ಕೊಂಡೆ ಶೂಟ್ ಮಾಡಿರೋದು, ಒಂದು ಸುಮಾರು ಒಂದು ಏಳು ಅಡಿ ಇದೆ. ಅದೇ ಮೇಡಮ್ ಹೇಳ್ತಿದ್ದೆ, ಸತ್ ಮೇಲೂ ನೀವು ಆ ಮನುಷ್ಯನಿಗೆ ನೆಮ್ಮದಿ ಕೊಟ್ಟಿಲ್ಲ, ನೀವು ಆ ಏಳು ಅಡಿ ಡೆಡ್ ಬಾಡಿನ ಕ್ಲೋಸ್ ಅಪ್ ಶೂಟ್ ಮಾಡ್ತೀನಿ ಅಂತಾರೆ. ವೈಡಲ್ಲಿ ಇಟ್ಕೊಂಡೇ ಕಷ್ಟ ಪಡ್ತಾ ನಾನು ಶೂಟ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಆಕ ಸ್ಮೆಲ್ಲು ಆ ಕಣ್ಣು ಕಟ್ತಂಗಿದೆ. ಒಬ್ಬ ವಿಲ್ಲನ್ ಜೊತೆ ಆಕ್ಟ್ ಮಾಡ್ಬೋದು ನಿಮ್ಗೆ ಒಂದ್ ಕಿಸ್, ಹಾ ಹೆಣ್ಣದ ಜೊತೆ ಆಕ್ಟ್ ಮಾಡೋದು ತುಂಬಾ ಕಷ್ಟ ಆಗೋಯ್ತು ನನಗೆ.
ಹೆಣದ ಜೊತೆಗೆ.
ಅದನ್ನ ಕ್ಲೋಸ್ ಅಪ್ ಶೂಟ್ ಮಾಡಿದೀನಿ, ಶೂಟ್ ಮಾಡಿದ್ರೆ ಆಮೇಲೆ ತುಂಬಾ ಚೆನ್ನಾಗಿ ಬಂದಿದೆ.
ಓಕೆ ಹ್ಮ್ ಹ್ಮ್
ಆ ಪಾತ್ರಕ್ಕೆ ಏನೇನು ಬೇಕು ಅದನ್ನ ಮೇಡಮ್ ಅಚ್ಚುಕಟ್ಟಾಗಿ ತೆಗ್ಸಿದ್ದಾರೆ.
ಹ್ಮ್ ಹ್ಮ್
ನಾನು ಮಾಡಿದ್ದೀನಿ ಅನ್ನೋದಕ್ಕಿಂತ ಮೇಡಮ್ ತೆಗ್ಸಿದ್ದಾರೆ. ಯಾಕೆಂದ್ರೆ ಅವರು ಒಬ್ರು ಕಲಾವಿದೆ ಆಗಿ ನಮ್ಗೆ ಹೇಳ್ಕೊಟ್ಟಾಗ ಇನ್ನ ಈಸಿ ಆಗೋದು ಆಕ್ಟಿಂಗಲ್ಲೇ.
ಹೌದು
ಅವ್ರು ಆಕ್ಟ್ ಮಾಡಿ ತೋರಿಸಿದಾಗ ನಮ್ಗೆ ಇನ್ನೂ ಸಲೀಸಾಗೋದು ಆ ಕಲಾವಿದರಿಗೆ.
ಕರೆಕ್ಟ್.
ಅದನ್ನ ನಾನಾಗ್ಲಿ ಇವರಾಗ್ಲಿ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀವಿ.
ನಮ್ಗೆ ಎಷ್ಟು ವೇಟೇಜ್ ಇದೆಯೋ ಅದಕ್ಕೂ ಅಷ್ಟೇ ವೇಟೇಜ್ ಇದೆ ಮೂವಿಲಿ.
ಹೌದಾ?
ಡೆಡ್ ಬಾಡಿಗೂ ಅಷ್ಟೇ ವೇಟೇಜ್
ಡೆಡ್ ಬಾಡಿಗೂ ಅಷ್ಟೇ, ಸ್ಕೆಲಿಟನ್ಸ್ಗೂ ಅಷ್ಟೇ ವೇಟೇಜ್ ಇದೆ.
ಓಕೆ. ಈ apple cut ಅನ್ನೋದು ಏನ್ ಅಂದ್ರೆ, ಈಗ ವೀಕ್ಷಕರು ನಾನು ನಾನು ನೋಡಿದ ತಕ್ಷಣ apple cut ಅಂತ ಸಿನಿಮಾ ರಿಲೀಸ್ ಆಗ್ತದೆ, ಕಂಟೆಂಟ್ ನಾನು ನೋಡ್ ಬರ್ತೀನಿ. ಆದ್ರೆ ಸಿನಿಮಾ ನೋಡ್ಕೊತ ಹೋದ್ರೆ ಬರೀ ಡೆಡ್ ಬಾಡಿ ಮೇಲೆ ಇದೆಯಾ ಅಥವಾ ಬೇರೆ ಏನೋ ಕಂಟೆಂಟ್?
ಇಲ್ಲ ನಮ್ಮ ಸಿನಿಮಾದಲ್ಲಿ ಡೆಡ್ ಬಾಡಿ ಮೇಜರ್, ಅದ್ರ ಬಿಟ್ಟರೆ ಫ್ರೆಂಡ್ಶಿಪ್ ಬಾಂಡಿಂಗ್ ಇದೆ, ಚಿಕ್ಕ ಪುಟ್ಟ ರೊಮ್ಯಾನ್ಸ್ ಇದೆ, ವಲ್ಗಾರಿಟಿ ಇಲ್ಲ, ಹಾಗೆ ಕಾಮಿಡಿ ಇದೆ.
ಇಲ್ಲ,
Balu sir, Mysuru Balu sir, Mufti Balu sir ಅವರು ಪಾತ್ರ ಮಾಡಿದ್ದಾರೆ. ಅವ್ರ ಎಂಟೈರ್ ಸಿನಿಮಾ ನಿಮಗೆ ಪೊಲೀಸ್ ಪಾತ್ರಗಳು ಸಿನ್ ಬೇರೆ ಸಿನಿಮಾಗಳು ಮಾಡಿದ್ದಾರೆ. ಬಟ್ ಈ ಸಿನಿಮಾದಲ್ಲಿ ಪೊಲೀಸ್ ಪೊಲೀಸು ಎಷ್ಟು ಕಾಮಿಡಿ ಮಾಡ್ತಾರೆ, ನಿಮಗೆ ಬಾಯಿ ಅಷ್ಟು ನಗ್ತಾರೆ, ಆಡಿಯನ್ಸ್ ಅಷ್ಟು ನಗ್ತಾರೆ. ಯಾಕೆಂತ ಹೇಳಿದ್ರೆ ನಾವೊಬ್ಬ ಆಡಿಯನ್ಸ್ ಆಗಿ ನೋಡ್ತೀನಲ್ಲ, ಅದು ನಗ್ತಾರೆ. ಆಮೇಲೆ ಅದ್ರ ಜೊತೆಗೆ ಒಬ್ಬ ಫ್ರೆಂಡು ಮತ್ತೊಬ್ಬ ಫ್ರೆಂಡ್ಗೆ ಬಿದ್ದಾಗ ಯಾವ ರೀತಿ ಹೆಗ್ಲು ಕೊಡ್ತಾನೆ. ಆಮೇಲೆ ಇವನು ಸತ್ಯನ ಕ್ಯಾರೆಕ್ಟರ್ ಅಂದ್ರೆ ಹೀರೋ ಕ್ಯಾರೆಕ್ಟ್ರು ತಾಯಿಯ ಹುಡುಕಾಟದಲ್ಲಿ ಓಡಾಡ್ತಾ ಇರ್ತಾನೆ. ಆ ತಾಯಿನ ಹುಡುಕಾಟದಲ್ಲಿ ಯಾರಿಗೂ ಹೇಳ್ಕೊಡೋದಿಲ್ಲ. ಅಂದ್ರೆ ಅವ್ನ ನೋವನ್ನ ಒಬ್ಬನೇ ನುಂಗ್ಕೊಂಡು ಆ ಸ್ಟ್ರಗಲಲ್ಲಿ ಹುಡುಕ್ತಾ ಇರ್ತಾನೆ. ಯಾಕೆಂದ್ರೆ ಇವನು ಮಾನವಶಾಸ್ತ್ರ ಪ್ರೊಫೆಸರ್ ಆಗಕ್ಕೆ ಯಾರೆಲ್ಲ ಕಾರಣ ಆದ್ರು, ಇಷ್ಟು ದಿನ ತಾಯಿ ಎಲ್ಲಿದ್ಲು ಎಲ್ಲಿದ್ಲು ಗೊತ್ತಿಲ್ಲ ಅವನಿಗೆ, ಇವನು ಹುಡುಕ್ತಾನೆ ಇರ್ತಾನೆ. ಆ ಕ್ಲೈಮ್ಯಾಕ್ಸ್ ಪೋರ್ಷನ್ ತುಂಬಾ ಚೆನ್ನಾಗಿದೆ. ತಾಯಿ ಮಗನ ಬಾಂಧವ್ಯ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಅಂದ್ರೆ ತುಂಬಾ ರಾ ಶೂಟ್ ಮಾಡಿದ್ದಾರೆ. ಇವಾಗ ಉಪ್ಪಿ ಸರ್ ಸಿನಿಮಾಗಳು ರಾ ಶೂಟ್ ಮಾಡಿದಾರೆ ಗೊತ್ತಾ, ಕೆ ಸೂರಿ ಸರ್ ಸಿನಿಮಾಗಳೆಲ್ಲ ಆ ಥರ ತುಂಬಾ ರಾ ಆಗಿ ಶೂಟ್ ಮಾಡಿದಂತಹ ಸಿನಿಮಾ apple cut ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಕ್ಲೈಮ್ಯಾಕ್ಸ್ ಪೋರ್ಷನ್ ನಿಮ್ಗೆ ಎಲ್ಲರನ್ನೂ ಕೂರ್ಸುತ್ತೆ. ಆಮೇಲೆ ನಾವು ಎಲ್ಲೂ ಕೂಡ ಈ ಸಿನಿಮಾದಲ್ಲಿ ಸಾಂಗ್ ಇಲ್ಲ. ಸಾಂಗ್ ಬಂದ್ರೆ ನಿಮ್ಗೆ ಮನುಷ್ಯ ಡೈವರ್ಟ್ ಆಗ್ಬಿಡ್ತಾನೆ, ಆಡಿಯನ್ಸ್ ಡೈವರ್ಟ್ ಆಗ್ಬಿಡ್ತಾರೆ.
ಸಾಂಗ್ ಇಲ್ಲ, ಲ್ಯಾಗು ಇಲ್ಲ.
ಹಾಗಾಗಿ ಯೋಗರಾಜ್ ಸರ್ ಸಾಂಗ್ ಬರೆದಿದ್ದಾರೆ ಒಂದು, ಬಟ್ ಅದನ್ನ ಕಮರ್ಷಿಯಲ್ ಆಗಿ ಯೂಟ್ಯೂಬಲ್ಲಿ ಇದೆ, ಆನ್ ಅಡಿಯಲ್ಲಿ. ಬಟ್ ಬೇಡ, ಖರ್ಚು ಮಾಡಿದ್ರು ಪ್ರೊಡ್ಯೂಸರು ಬೇಡ ಎಲ್ಲೂ. ಯಾಕೆಂತ ಹೇಳಿದ್ರೆ ಚೆನ್ನಾಗಿ ಹೋಗ್ತಿರೋ ಫ್ಲೋಲಿ ನೀವು ಸಾಂಗ್ ತುರುಕಿದಾಗ ಆಡಿಯನ್ಸ್ ಡೈವರ್ಟ್ ಆಗ್ಬಿಡ್ತಾರೆ.
ಹೌದು
ನಿಮಗೆ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ನೋಡೋಂತಹ ಸಿನಿಮಾ ನಮ್ಮ apple cut ಸಿನಿಮಾ ಅಂತ ಹೇಳ್ಬೋದು.
ಮೇಡಮ್, ಈ ತರ ಸಿನಿಮಾಗಳು ಬಂದಾಗ ಈ ಬ- ಏನೋ ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ಗಳಿಗಂತಾನೆ ಇರುತ್ತೆ ಈ ತರ ಸಿನಿಮಾಗಳು.
ಹೌದು.
ವೀಕ್ಷಕರು ಬಂದು ಸಿನಿಮಾ ನೋಡ್ಬೇಕಂತಂದ್ರೆ ಏನ್ ಸಿಗ್ಬೋದು ಕಂಟೆಂಟ್ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ವೀಕ್ಷಕರು ಬಂದು ನೋಡಿದ್ರೆ ಅವರಿಗೆ ಈ apple cut ಏನಿದೆ, ಸೊ ಈ ಸಿನಿಮಾ ಬೇರೆ ತ ಬೇರೆ ಯಾವುದು ಕನ್ನಡ ಮೂವೀಸಲ್ಲಿ ಈ ಥರ ಕತೆ ಬಂದಿಲ್ಲ. ಸೊ ಇದೊಂಥರ ವಿ ಹೊಸ ಪ್ರಯತ್ನ, ವಿಭಿನ್ನವಾಗಿದೆ. ಏನ್ ನೀವು apple cut ಅಂತ ನೀವು ಟೈಟಲ್ ನೋಡಿ ಬಂದ್ರೆ ಅಲ್ಲಿ ನಿಮಗೆ ಬೇರೆನೇ ವಿಷಯ ಗೊತ್ತಾಗುತ್ತೆ. ಸೊ ಸಸ್ಪೆನ್ಸಲ್ಲಿ ಇನ್ನ ಸಸ್ಪೆನ್ಸ್ ಇದೆ, ಇನ್ನ ಟ್ವಿಸ್ಟಲ್ಲಿ ಟ್ವಿಸ್ಟ್ ಇದೆ. ಸೊ ಈ ತರ ಕನ್ನಡದಲ್ಲಿ ಬಂದಿಲ್ಲ. ಅಂಡ್ ಹೌದು, ಓ ಟಿ ಟಿಲಿ ತುಂಬಾ ಬರ್ತಾ ಇದೆ. ಆಲ್ಮೋಸ್ಟ್ ಈಗ ನಾವೇ ಆಗ್ಲಿ ಯಾವುದೇ ಕಂಟೆಂಟ್ ಸಿನಿಮಾ ಬಂದ್ರು ಓ ಟಿ ಟಿ ನೋಡ್ತೀವಿ, ನೆಟ್ಫ್ಲಿಕ್ಸ್ ಆಗ್ಲಿ ಪ್ರೈಮ್ ಆಗ್ಲಿ ನೋಡ್ತೀವಿ ನಾವು ಯಾವ್ದಾರ ಇದೆಯಾ O T T contents like ಈ ತರ ಕಂಟೆಂಟ್ ಇರೋ movies ನ. ಬಟ್ ಥಿಯೇಟ್ರಲ್ಲಿ ವಿಭಿನ್ನವಾಗಿದೆ. ನಿಮ್ಗೆ ಸೌಂಡ್ ಎಫೆಕ್ಟ್ಸ್ ಆಗ್ಲಿ ಅಲ್ಲಿ ಒಂಥರ ಓ ಒಂಥರ ಭಯಾನಕವಾಗೂ ಇದೆ, ಈ ತರ ಸ್ಟೋರಿನೂ ಇದೆಯಾ, ಈ ತರನು ನಮ್ಮ ಸುತ್ತಮುತ್ತ ನಡೀತಿದ್ಯಾ ಅನ್ನೋದು ಗೊತ್ತಾಗುತ್ತೆ. ಸ್ವಲ್ಪ ಹೊಸ ತರ ಕತೆ ಇದೆ ಇದು. ಸೊ ಇದು ಬೇಗನೆ ರೀಚ್ ಆಗುತ್ತೆ. ಆಕ್ಚುಲಿ ಕಂಟೆಂಟ್ ಸಿನಿಮಾಸೇ ಇವಾಗ ತುಂಬಾ ಓಡ್ತಾ ಇರೋದ್ರಿಂದ ಸೊ ಇದನ್ನು ಒಂದು ಲೆವೆಲ್ಗೆ ಹೋಗುತ್ತೆ ಅನ್ನೋ, ರೀಚ್ ಆಗುತ್ತೆ ಅನ್ನೋ ಹೋಪ್ ಇದೆ ನಮ್ಗೆ.
ಸರಿ ಸರ್, ಈ ಸಿನಿಮಾ ವೀಕ್ಷಕರು ಬಂದು ನೋಡಿದ್ರೆ ಏನ್ ಕಂಟೆಂಟ್ ಮಿಸ್ ಮಾಡ್ಕೋತಾರೆ?
ಅಂದರೆ ಕಂಟೆಂಟ್ ಯಾವ ರೀತಿ ಇರುತ್ತೆ ಅಂತನಾ
ಅಲ್ಲ, ಏನ್ ಮಿಸ್
ಅಂದ್ರೆ ಏನ್ ಮಿಸ್ ಮಾಡ್ಕೋತಾರೆ ವೀಕ್ಷಕರು
ನೋಡಿಲ್ಲ ಅಂದ್ರೆ ಏನ್ ಮಿಸ್ ಮಾಡ್ಕೊ?
ನೋ, ಅದೇ ತಾಯಿ ಮಗನ ಸೆಂಟಿಮೆಂಟ್ ಇರಲ್ಲ.
ನೋಡಿದಂದ್ರೆ ಏನ್ ಮಿಸ್ ಮಾಡ್ಕೋತಾರೆ?
ಆಮೇಲೆ ರಿಯಲ್ ಡೆಡ್ ಬಾಡಿನ ಎಲ್ಲೂ ಶೂಟ್ ಮಾಡಿಲ್ಲ ನಮ್ಮ ಇಂಡಸ್ಟ್ರಿಲಿ. ಯಾರು ರಿಯಲ್ ಡೆಡ್ ಬಾಡಿ ಎಲ್ಲೋ ಹಳೆಯ ಸಿನಿಮಾದಲ್ಲಿ ಒಂದು ಸಿನಿಮಾದಲ್ಲಿ ನೋಡಿರೋದು, ಆ ರಿಯಲ್ ಡೆಡ್ ಬಾಡಿ ಇಟ್ಕೊಂಡು ಶೂಟ್ ಮಾಡಿದ್ವಿ.
ಅದೇ ಹೇಳ್ತಿದ್ದೆ ಡೈರೆಕ್ಟ್ ಮೇಡಮ್, ಸೀತಾರಾಮ ಸಿನಿಮಾದಲ್ಲಿ ಸೀತಾರಾಮು ಸಿನಿಮಾದಲ್ಲಿ ಶಂಕರ್ನಾಗ್ ಅವ್ರ ಸಿನಿಮಾದಲ್ಲಿ ರಿಯಲ್ ಡೆಡ್ ಬಾಡಿಲಿ
ಹ್ಮ್ ಶಂಕರ್ನಾಗ್, ಹೌದು.
ಹ್ಮ್ ಹೌದು
ಇದು ಮಾಡಿದ್ದಾರೆ. ಅದು ಬಿಟ್ಟರೆ ನಾನು ಇದೇ ನೋಡಿದ ಸಿನಿಮಾ.
ಹ್ಮ್ ಬೇರೆ ಗೊಂಬೆ ಇಟ್ಟು ಶೂಟ್ ಮಾಡ್ಬೋದಾಗಿತ್ತು, ಬಟ್ ಅಷ್ಟು ನ್ಯಾಚುರಲ್ ಬರಲ್ಲ, ಅದೊಂದು ಮಿಸ್ ಮಾಡ್ಕೊತಾರೆ. ಆಮೇಲೆ ತಾಯಿ ಮಗನ ಬಾಂಧವ್ಯ ಮಿಸ್ ಮಾಡ್ಕೊತಾರೆ.
ಓಕೆ.
ಆಮೇಲೆ ಒಂದು ಫ್ರೆಂಡ್ಶಿಪ್ಗೆ ಅದೇ ಆದಂಥ ಸ್ಪೇಸ್ ಇದೆ ಸಿನಿಮಾದಲ್ಲಿ. ನನ್ನ ಪಾತ್ರ ಆಗಿರ್ಬೋದು, ರಾಹುಲ್ ಪಾತ್ರ ಆಗಿರ್ಬೋದು, ಜಾನ್ವಿ ಪಾತ್ರ ಆಗಿರ್ಬೋದು, ಆಮೇಲೆ ಹೀರೋಯಿನ್ ಪಾತ್ರ ಅಶ್ವಿನಿ ಅವ್ರ ಪಾತ್ರ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಫ್ರೆಂಡ್ಶಿಪ್ ಯಾವ ರೀತಿ ಎಗ್ಲು ಕೊಡ್ತಾನೆ, ಇವನ್ ಎಜುಕೇಷನ್ ಕಂಪ್ಲೀಟ್ ಮಾಡೋದ್ರ ಜೊತೆಗೆ ಇವ್ರನ್ನೆಲ್ಲ ಓದಿಸ್ತಾನೆ. ಎಲ್ಲ ಒಂದೇ ಜೊತೆಲೇ ಇರ್ತೀವಿ, ಬಟ್ ಅಲ್ಲಿ ಏನೇನು ನಡೆಯುತ್ತೆ, ಹೆಂಗೆ ಡೈವರ್ಟ್ ಆಗುತ್ತೆ, ಅದೇ ಕತೆ. ಅದ್ರ ಜೊತೆಗೆ ಇವನ್ ತಾಯಿ ಹುಡುಕಾಟದಲ್ಲಿ ತಾಯಿ ಮಗನ ಬಾಂಧವ್ಯ ಒಂದು ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತಲ್ಲ, ಇನ್ಫ್ಯಾಕ್ಟ್ ನನ್ನ ಜೊತೆ ತಾಯಿ ಆ್ಯಕ್ಟ್ ಮಾಡಿರಲ್ಲ, ಆ ಪರ್ಫಾರ್ಮ್ ಮಾಡ್ಬೇಕಾದ್ರೆ ನಿಜವಾಗ್ಲೂ ಹತ್ಬಿಟ್ರು. ನಾನು ಹತ್ತಿದ್ದೀನಿ, ಗ್ಲಿಸರಿಂಗ್ ಹಾಕಿಲ್ಲ, ಆ ಎಮೋಷನಲ್ ಹಂಗೆ ಕ್ಯಾರಿ ಆಗಿದೆ. ಯಾಕೆಂತ ಹೇಳಿದ್ರೆ ಅದು ಇನ್ವಾಲ್ವ್ ಆದಾಗ ಪರಕಾಯ ಪ್ರವೇಶ ಅಂತ ಹೇಳ್ತಿದ್ರು, ಅದು ಇನ್ವಾಲ್ವ್ ಆದಾಗ ಆಟೋಮೆಟಿಕ್ ಆಗಿ ಹತ್ತಿದೆ. ಅದು ತುಂಬ ಚೆನ್ನಾಗಿ ಬಂದಿದೆ. ಟೆಕ್ನಿಷಿಯನ್ಸ್ ಎಲ್ಲ ಹೇಳಿದ್ರು. ಆಮೇಲೆ ನರ್ತನ್ ಸರ್ ಆಗಿರ್ಬೋದು, ಬೈಟ್ಸ್ ತೊಗೊಬೇಕಾದ್ರೆ ನರ್ತನ್ ಸರ್ ಆಗಿರ್ಬೋದು, ಮಹೇಶ್ ಸರ್ ಆಗಿರ್ಬೋದು ಡೈರೆಕ್ಟ್ರು, ಆಮೇಲೆ ಕಬ್ಜಾ ಚಂದ್ರು ಸರ್ ಆಗಿರ್ಬೋದು, ಆಮೇಲೆ ಅಜಯ್ ಸರ್ ಆಗಿರ್ಬೋದು ಹೀರೋ, ಪ್ರತಿಯೊಬ್ಬರು ಎರಡು ಸಲ ಟೀಸರ್ ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಕನ್ಫ್ಯೂಷನ್ ಇದೆ, ಏನಿದು ಕನ್ಫ್ಯೂಷನು, ಆ ಕಣ್ಣು ಓಪನ್ ಆಗುತ್ತಲ್ಲ ಅದೇನು ಶಾರ್ಟು ಅಂತ ಕೇಳ್ತಾರೆ.
ಅದೇ ನಾನು ಕರೆಕ್ಟ್.
ಆಮೇಲೆ ಆ ಬಿಲ್ಡಿಂಗ್ ಶಾರ್ಟ್ ಇದೆಯಲ್ಲ ಸ್ಟಾರ್ಟಿಂಗಲ್ಲಿ ಕತ್ಲಲ್ಲಿ, ಅದೇನು ಶಾರ್ಟು ಅಂತ ಕೇಳಿದ್ರು ಮಹೇಶ್ ಸರ್.
ಹಾರರ್ ಅನ್ಕೊಂಡಿದ್ದಾರೆ ತುಂಬಾ ಜನ ಅದನ್ನ ನೋಡಿ.
ಈ ಸಿನಿಮಾ ಈ ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು.
ಅದೇ ನಾನು ಅವೆಲ್ಲ ನೋಡಿದಾಗ ಅನ್ಕೊಂಡಿದ್ದೆ ಹಾರರ್.
ಹಾರರ್ ಅನ್ಕೊಂಡಿದ್ದಾರೆ, ಬಟ್ ಮರ್ಡರ್ ಮಿಸ್ಟ್ರಿ.
ಯಾಕೆಂತ ಹೇಳಿದ್ರೆ ಒಬ್ಬ ಸ್ಟಾರ್ ಡೈರೆಕ್ಟರ್ಗಳು ಸ್ಟಾರ್ ಡೈರೆಕ್ಟರ್ಗಳು ಇದೆಲ್ಲ ನಮ್ಗೆ ಹೇಳಿದಾಗ ತುಂಬಾ ಹುಮ್ಮಸ್ ಕೊಡುತ್ತೆ, ಖುಷಿ ಕೊಡುತ್ತೆ.
ಹ್ಮ್
ಇಲ್ಲ ನಮ್ಮ ಪ್ರಯತ್ನಕ್ಕೆ ಒಂದು ಪ್ರತಿಫಲ ಸಿಕ್ತು ಅಂತ ಅನ್ಸುತ್ತೆ. ಯಾಕೆಂದ್ರೆ ಇವರೆಲ್ಲ ಸ್ಟಾರ್ ಡೈರೆಕ್ಟರ್ಗಳು, ನೆಸೆಸಿಟಿಲಿ ಹೇಳೋದು ನಮ್ಮ ಹೊಸ ತಂಡಕ್ಕೆ ಆಗಲಿ ನಮ್ಗಾಗ್ಲಿ, ಬಟ್ ಎಂಕರೇಜ್ ಮಾಡೋದು. ಗಣೇಶ್ ಸರ್ ಬಂದು ಟ್ರೇಲರ್ ಲಾಂಚ್ ಮಾಡಿಕೊಟ್ರು, ಹಂಬಲ್ ಆಗಿ ಮಾತಾಡಿದ್ರು.
ಹೌದು
ಅವ್ರು ಅದೇ ಹೇಳಿದ್ರು, ನನ್ನ ಹೊಸ ಕಲಾವಿದಂಗೆ ಸಪೋರ್ಟ್ ಮಾಡೋಕೆ ಬಂದಿದ್ದಕ್ಕೆ ತುಂಬಾ thanks ಅಂತ ಹೇಳಿದ್ರೆ ಅವ್ನು ಮಾತು ಹೇಳಿದ್ರು. ಹೊಸ ಕ ಪ್ರತಿಯೊಬ್ಬರು ಹೀರೋಗೂ ಒಂದೊಂದು ಸಿನಿಮಾನು ಹೊಸದೇ, ಒಂದೊಂದು ಸಿನಿಮಾನು ಹೊಸದೇ.
ಹೌದು.
ನಾವು ಹೆಂಗ್ ಕರಿತೀವಿ, ಇನ್ ಕೇಸ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಸ್ಟಾರ್ ಸಿನಿಮಾಗೂ ಜನ ಬರಲ್ಲ.
ಹ್ಮ್ ಹ್ಮ್ ಹ್ಮ್.
ಹೌದು.
ಇನ್ ಕೇಸ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಎತ್ತಿನ ಗಾಡಿಲಿ ಗಾಡಿಲಿ ನಡ್ಕೊಂಡು ಬರ್ತಾರೆ ಜನ, ಕರ್ನಾಟಕ ಜನ. ಯಾಕಂದ್ರೆ ಅಷ್ಟು ಇಷ್ಟಪಡ್ತಾರೆ. ಯಾಕಂದ್ರೆ ನಿಮ್ಗೆ ಕಂಟೆಂಟ್ ಸಿನಿಮಾ ಶಾಕಾಹಾರಿ ಆಗಿರ್ಬೋದು, ಬ್ಲಿಂಕ್ ಆಗಿರ್ಬೋದು, ರಂಗಿತರಂಗ ಆಗಿರ್ಬೋದು, ಎಂತೆಂಥ ಒಳ್ಳೆ ಕಂಟೆಂಟ್ ಸಿನಿಮಾ ಅಕ್ಸೆಪ್ಟ್ ಮಾಡಿದ್ದಾರೆ.
ಹೌದು.
ಅಂದ್ರೆ ಕಂಟೆಂಟ್ ಸಿನಿಮಾ ನೋಡ್ತಾರೆ. ಮಲಯಾಳಂ ಯಾಕೆ ಅಕ್ಸೆಪ್ಟ್ ಮಾಡ್ತಾರೆ, ಇಲ್ಲಿ ಯಾಕೆ ಅಕ್ಸೆಪ್ಟ್ ಮಾಡಲ್ಲ? ಹಾಗಾಗಿ ನಾವು ಇದು ಪ್ಲಾನ್ ಮಾಡ್ಕೊಂಡು ಮಾಡಿದಂತಹ, ಕಂಪ್ಲೀಟ್ ಆಗಿ ಪ್ಲಾನ್ ಮಾಡಿ ಮಾಡಿದಂತಹ apple cut ಸಿನಿಮಾ ಅಂತ ಹೇಳ್ಬೋದು.
ಓಕೆ, ಇದೇ ಸೆವೆಂತ್ ನಿಮ್ಮ ಸಿನಿಮಾ ರಿಲೀಸ್ ಆಗ್ತದೆ, ವೀಕ್ಷಕರಿಗೆ ಏನಂತೀವಿ?
ಆ, ತುಂಬಾ ಎಂಟರ್ಟೈನಿಂಗು ಇದೆ. ಆ, ತುಂಬಾ ನಿಮ್ಗೆ ಇದರಲ್ಲಿ ಒಳ್ಳೊಳ್ಳೆ ಲೈಕ್ ಲೈಫ್ ಬಗ್ಗೆ ಸೀರಿಯಸ್ನೆಸ್ ತಗೊಳಕ್ಕೆ ಒಂದು ಕಂಟೆಂಟ್ movie ಇದು ಆ್ಯಕ್ಚುಲಿ. ಸೊ ಥಿಯೇಟರ್ಸ್ಗೆ ಬಂದು movie ನೋಡಿ ಸಪೋರ್ಟ್ ಮಾಡಿ. ಹೊಸ ಟ್ಯಾಲೆಂಟ್ಸ್ ತುಂಬಾ ಚೆನ್ನಾಗಿ ಕೂಡ ಮೂಡ್ ಬಂದಿದೆ. ಆಮೇಲೆ ನೀವು movie ನೋಡಿಲ್ಲ ಅಂದ್ರೆ definitely something you'll miss in life ಅಂತ ಅನ್ಕೊಂತೀನಿ. ಸೊ ಬಂದು movie ನೋಡಿ, ಥಿಯೇಟರ್ಸ್ಗೆ ಬಂದು movie ನೋಡಿ ಸಪೋರ್ಟ್ ಮಾಡಿ.
ಇದೇ ಮಾರ್ಚ್ ಏಳಕ್ಕೆ ನಮ್ಮ apple cut ಸಿನಿಮಾ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ರು ಮುಜುಗರ ಇಲ್ಲದೆ ತಂದೆ ತಾಯಿ ಮಕ್ಕಳು ಎಲ್ಲರೂ ಫ್ಯಾಮಿಲಿ ನೋಡೋಂತಹ ಸಿನಿಮಾ ಮಾಡಿದೀವಿ. ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಮನ್ನ ಹರಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much.
Thank you.